ಬೇಸಿಗೆ ಸಮೀಪಿಸುವ ಮೊದಲೇ ನೀರಿಗೆ ಆಹಾಕಾರ ಉಂಟಾಗುತ್ತಿದೆ ಹೀಗಾಗಿ ನೀರನ್ನು ಮಿತವಾಗಿ ಬಳಕೆ ಮಾಡುವ ಮೂಲಕ ಮುಂದಿನ ಪೀಳಿಗೆಗೆ ನೀರನ್ನು ಉಳಿಸುವ ಕೆಲಸ ಮಾಡಬೇಕಿದೆ ಎಂದು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿದರು ಪಟ್ಟಣದ ಟಿ ಎ ಸಿ ಎಂ ಎಸ್ ಕಚೇರಿ ಆವರಣದಲ್ಲಿ ವಿಶ್ವ ಜಲದಿನದ ಪ್ರಯುಕ್ತ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು ಇತ್ತೀಚಿನ ದಿನಗಳಲ್ಲಿ ಹವಾಮಾನ ವೈಪರೀತ್ಯದಿಂದಾಗಿ ಜಲಾಶಯಗಳಲ್ಲಿ ಸಾಕಷ್ಟು ನೀರಿದ್ದರೂ ನೀರಿಗೆ ಹಾಹಾಕಾರ ಶುರುವಾಗಿದೆ ಮುಂದಿನ ದಿನಗಳಲ್ಲಿ ನೀರಿಗಾಗಿ ದೊಡ್ಡ ಮಟ್ಟದ ಹೋರಾಟ ನಡೆಯುವ ಸಾಧ್ಯತೆಗಳುಂಟು ಹೀಗಾಗಿ ನೀರನ್ನು ಸಂರಕ್ಷಣೆ ಮಾಡಬೇಕಿದೆ ಎಂದರು ಇದೇ ವೇಳೆ ಮಾಜಿ ಶಾಸಕ ಸಿ ಎಸ್ ಪುಟ್ಟರಾಜು ಟಿ ಎ ಪಿಸಿ ಎಸ್ ಅಧ್ಯಕ್ಷ ಡಿ ಶ್ರೀನಿವಾಸ್ ಉಪಾಧ್ಯಕ್ಷೆ ತಿಬ್ಬಮ್ಮ ನಿರ್ದೇಶಕರಾದ ಸಂಬುನಳ್ಳಿ ಗುರುಸ್ವಾಮಿ ರಾಮಕೃಷ್ಣೇಗೌಡ ಎಸ್ ದಯಾನಂದ್ ಕಣಿವೆ ಯೋಗೇಶ್ ಸಿ ಜಿ ಮಾಲತಿ ಸಿ ಎಂ ಶ್ರೀಕಾಂತ್ ಸರ್ಕಾರದ ನಾಮ ನಿರ್ದೇಶಕ ಎಚ್ ಎನ್ ಚಿಟ್ಟಿಬಾಬು ಪ್ರಭಾರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನವೀನ್ ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿ

ಓಂ ಮತ್ಸಂ ಕನೇ ಬೀ ಸುನಿಯಾಮ ಸೇವಾ 함 ಸಂಪತ್ಯಾತ್ ತ್ರಿವೇದಂತ್ರ ಸಿರೈರಕೆ ಜಗದ್ಗುರುಪತಿ ಶ್ರೀಮಧೇವ ಮಿಥಂ ನದಾಯುಃ ಓಂ ಸ್ವಯಂ ಇಂದ್ರ ವೃದ್ಧಶ್ವರಂ ಬಂದಿದೆ ಇವಡೈ ನಿಂತಾಡಾ ಇಲ್ಲ ನಿಂತಾಡಾ ನಿಂತಾಡಾ ಇಲ್ಲ ಇಲ್ಲಾ ಇಕ್ಕೆಡೆ ನಿಂತಾಡಿ ನಿಂತಾಡಿ ಬಂದು ಇಕ್ಕೆಡೆ ನಿಂತಾಡಿ ಈಸರಿ ಸುಮ್ಮನೆ ಇಲ್ಲಿಗೆ

God dag. ಅಲ್ಲ ಇದು ನಮಸ್ಕಾರ ಏನಿವತ್ತು ವಿಶ್ವ ಜಲ ದಿನದಿಂದ ದಿನದಂದು ಇಲ್ಲಿ ಟಿ ಎಫಿ ಎಸ್ ಎಮ್ ಎಸ್ ಒಂದು ಒ ಪ್ಲಾಂಟನ್ನು ಹಾಕಿ ಉದ್ಘಾಟನೆ ಮಾಡಿದ್ದೀವಿ ವಿಶ್ವ ಜಲ ದಿನ ಆಗಿರೋದ್ರಿಂದ ನಾವು ಒಂದು ಎಲ್ಲರಿಗೂ ಕೇಳ್ಕೊಳ್ಳೋದೇನೆಂದರೆ ನಾವು ಇತಿ ಮಿತಿಯಲ್ಲಿ ನಾವು ನೀರನ್ನು ಬಳಸ್ಕೊಳ್ಬೇಕು ಮತ್ತೆ ಸಂಸ್ಕರಣೆಯೂ ಮಾಡ್ಕೊಳ್ಬೇಕು ಇನ್ನು ಮುಂದಿನ ಪೀಳಿಗೆಗೆ ನಾವು ನಿಮಗೆ ಮುಂದೇತ ಹವಾಮಾನ ವೈಪರೀತ್ಯದಿಂದ ಹಲವಾರು ಇದೆ ನೀರು ಅತ್ಯವಶ್ಯಕ ಇನ್ನು ಎಷ್ಟೊಂದು ಕಡೆ ಈಗಾಗಲೇ ಐ ಎಮ್ ಎಫ್ ವರ್ಲ್ಡ್ ಬ್ಯಾಂಕು ಇಲ್ಲೆಲ್ಲ ನೋಡಿದ್ರೆ ಮುಂದಿನ ವಾರ್ಗಳು ನೀರಿಗೋಸ್ಕರ ಶುರುವಾಗುತ್ತೆ ಅಂತ ಎಲ್ಲ ಕಡೆ ಪ್ರೊಟೆಕ್ಟ್ ಇಡೀ ಭೂಮಿಯಲ್ಲಿ ಅದನ್ನ ಅದು ಎಷ್ಟು ಅದ್ರ ಮಹತ್ವ ಎಷ್ಟಿದೆ ಅಂತ ನಿಮ್ಗೆ ಹೇಳ್ಬೋದು ಅದ್ರ ಪ್ರಕಾರ ತಾವುಗಳೆಲ್ಲ ಏನು ಕನ್ಸರ್ವೇಷನ್ ಮಾಡಬೇಕು ಅದನ್ನು ಯಾವ ಥರ ಸ್ಟೋರೇಜ್ ಮಾಡ್ಕೊಳ್ಬೇಕು ಇದ್ರ ಬಗ್ಗೆ ದಯ ದಯವಿಟ್ಟು ಗಮನ ಹರಿಸ್ಕೊಳ್ಕೊಳ್ಬೇಕು ಅಂತ ಹೇಳ್ಕೊಟ್ಟ ಕೆ ಪಿ ಸರ್ ಎಲ್ಲ ಸದಸ್ಯರು ಅಧ್ಯಕ್ಷ ಅಧ್ಯಕ್ಷರು ಉಪಾಧ್ಯಕ್ಷರು ಈ ಆರೋ ಪ್ಲ್ಯಾಂಟನ್ನು ಮಾಡಿ ಸೆಂಟ್ರಲ್ ಆಫ್ ದ ಸಿಟಿಯಲ್ಲಿ ಅಂತ ಆರೋ ಪ್ಲ್ಯಾಂಟ್ ಇಂಗೆ ಸುಮಾರು ಜನ ಇದೆ ತುಂಬ ಅನುಕೂಲ ಆಯ್ತದೆ ಜನರಿಗೆ ಅವ್ರಿಗೆ ಧನ್ಯವಾದಗಳು ಹೇಳಿ ನನಗೆ ಇಲ್ಲಿ ಬರೋಕ್ಕೆ ನೀವು ಅವಕಾಶ ಮಾಡಬೇಕು ನಿಮಗೆ ಧನ್ಯವಾದ ನಾವು ಚುನಾವಣೆಗಳು ಬಂದಾಗ ಇವರುಗಳ ವಿರುದ್ಧ ಮಾಡ್ತೀವಿ ನಾವು ಏನು ಮಾಡಬೇಕು ಆದರೆ ಪಾಲಿಟಿಕ್ಸ್ ಆದಮೇಲೆ ನಾವು ಕೆಲಸ ಮಾಡಬೇಕಾದ ಬಂದದ್ದು ಆ ಮನಸ್ಥಿತಿ ನಾನು ವೈಯಕ್ತಿಕವಾಗಿದ್ದೀನಿ ನಾವು ಎಲ್ಲರೂ ಅದೇ ಥರ ಕೆಲಸ ಮಾಡ್ಬೇಕಂಥದ್ದು ಇವ್ರುಗಳಾಗಲಿ ನಾವುಗಳಾಗಲಿ ಆ ಥರದ್ದು ಯಾವುದೇ ಬೇದರ ಸಹಕಾರ ಕ್ಷೇತ್ರದಿಂದ ನನ್ನ ವೈಯಕ್ತಿಕ ಅಭಿಪ್ರಾಯ ಸಹಕಾರ ಕ್ಷೇತ್ರದಿಂದ ನಮ್ಮ ಹಳ್ಳಿಯ ಜೀವನ ಜನ ಜನರ ಜೀವನ ಮೇಲೆ ಕೆತ್ಕೋಬೋದು ಅಂತ ಇದೇನಾದರೂ ಸಂಸ್ಥೆ ಚೆನ್ನಾಗಿ ನಡೆದ್ರೆ ಶೇರ್ ಹೋಲ್ಡರ್ಗಳಿಗೆ ದುಡ್ಡು ಮತ್ತೆ ಅದೊಂದು ಆರ್ಥಿಕವಾಗಿ ಸದೃಢರಾಗಿ ಮೇಲೆ ಸದೃಢವರಾಗಿ ಅದಾದ ನಂತರ ಈಗ ನೀವೇ ಹೇಳ್ದಂಗೆ ಹಲವಾರು ಬಿಸ್ನೆಸ್ಗಳನ್ನು ಶುರು ಮಾಡಿದ್ದಾರೆ ಇದೇ ರೀತಿ ತುಂಬ ಆಸಕ್ತಿ ವಹಿಸ್ಕೊಂಡು ಇದೊಂದೇ ಎಲ್ಲ ಇದು ಪಂಚಾಯಿತಿ ಮಟ್ಟದಲ್ಲೂ ಯಾರ್ಯಾರು ಕೋಪರೇಟಿವ್ ಸೊಸೈಟಿಗಳನ್ನ ಮಾಡಿದರೆ ಅವರು ಅದೆಲ್ಲ ಮಾಡ್ಕೊಂಡು ಹೋಗಿ ಇದಕ್ಕಿಂತ ಹೆಚ್ಚಾಗಿ ಇನ್ನೂ ಸ್ವಲ್ಪ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀವಿ ಈಗೇನು ಸರ್ಕ್ಯುಲರ್ ಎಕಾನಮಿ ಅಂತ ಏನು ಕ್ರಿಯೇಟ್ ಮಾಡ್ಬೋದು ಈಗ ನಾವು ಏನು ಮುಂಚೆ ಎಲ್ಲ ಇದ್ದೀವಿ ಯಾರೋ ಯಾರ ಜೊತೆ ಮಾತಾಡ್ಬೇಕಾದ್ರೆ ಹೇಳ್ತಾಯಿದ್ರು ಊರುಗಳಲ್ಲಿ ಸೀಮೆಂಟು ಉಪ್ಪು ಬಿಟ್ಟಿದ್ದು ಏನು ತಗೋತಾ ಇರಲಿಲ್ಲ ಅಂತ ಹೊರಗಡೆಯಿಂದ ತರ್ತಾ ಇರಲಿಲ್ಲ ನಮಗೆ ಏನು ನಾವೇನು ಬೆಳಿತೀವಿ ಅದನ್ನು ತಿನ್ಕೊಂಡು ಸೀಮೆ ಸೀಮೆಣ್ಣೆ ಉಪ್ಪು ಸಾರಿ ಸೀಮೆಣ್ಣೆ ಮತ್ತು ಉಪ್ಪು ಮಾತ್ರ ಹೊರಗಡೆಯಿಂದ ಬರ್ತಾ ಇರ್ತೀರ ಸೊ ಆ ಹಿಂದೆ ಮಾಡ್ತಾ ಇದ್ವಿ ಬಟ್ ಅದನ್ನು ಮರ್ತಿದ್ವಿ ಈಗ ನಾವು ಇಲ್ಲಿಂದ ಈ ಪಾಂಡವಪುರದಲ್ಲಿ ಅಷ್ಟೊಂದು ಕಡೆ ಮೈಸೂರಿಗೆ ಹೋಗಿ ನಾವು ತರಕಾರಿ ತಗೊಂಡು ವಾಪಸ್ ಮಾಡ್ತಿರ್ಬೋದು ಇಲ್ಲೇ ಸುತ್ತಲೂ ಬೆಳೀತಾ ಇರ್ತೀವಿ ಸೊ ಅದನ್ನ ಹೆಂಗೆ ಕನೆಕ್ಟ್ ಮಾಡ್ಬೋದು ನಾವು ಹೀಗೆಂದರೆ ಕಾಸ್ಟು ಏನಾಯ್ತೈತೆ ಮಧ್ಯ ಈ ಟ್ರಾನ್ಸ್ಪೋರ್ಟೇಷನ್ ಟ್ರಾನ್ಸ್ಪೋರ್ಟೇಶನ್ ಹೋಗ್ತಾ ಇದೆ ಅಥವಾ ಅಲ್ಲಿ ಹೋಯ್ತಾ ಇದೆ ಅದನ್ನು ರೈತರಿಗೆ ಯಾವ ಥರ ಕೊಡ್ಸ್ಕೋದು ಅನ್ನೋದು ಸಹಕಾರ ಕ್ಷೇತ್ರದ ಮೂಲಕ ನಾವು ಮಾಡಬೇಕಾಗತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಅದಕ್ಕೆ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ವಿ ಅದನ್ನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡಿ ಅವರ ಜೊತೆ ಮಾತಾಡಿ ಇಡೀ ಎಲ್ಲ ತನಿಖೆಗಳ ಹಾಕ್ಸೋಕ್ಕೆ ರೈತ ಸಂಘಟನೆಯಿಂದ ಸುಮಾರು ಹದಿನೆಂಟು ದಿನ ಪ್ರತಿಭಟನೆ ಮಾಡಿ ಅವೆಲ್ಲ ಮಾಡಿದರು ಸುಮಾರು ಕಡೆ ಕಾಮಗಾರಿಗಳು ಸರಿಯಾಗಿಲ್ಲ ಅದನ್ನು ಸರಿಪಡಿಸೋ ನಿಟ್ಟಿನಲ್ಲಿ ಮಾಡಬೇಕಾಗ್ತದೆ ಈಗ ನೀರು ನಿಮ್ಗೆ ನಮಗೆಲ್ಲ ಗೊತ್ತಿರೋಂಗೆ ಈ ಸುದ್ದಿ ಡ್ಯಾಮಲ್ಲಿ ಇರೈತೆ ಅದು ಸ್ವಲ್ಪ ಬಚಾವಾಗಿದ್ದೀವಿ ಇಷ್ಟೊತ್ತಿಗೆ ಈಗಾಗಲೇ ಬೇಸಿಗೆನೆ ಶುರುವಾಗಿಲ್ಲ ಈಗ ಬಿಸಿ ಬೆಳೆಯಾಗಲ್ಲ ನೀರಿನ ಅಭಾವ ಈಗಾಗಲೇ ಶುರುವಾಗಿದೆ ಎಲ್ಲ ಕಡೆ ನೀರಿದ್ದರೂ ಡ್ಯಾಮಲ್ಲಿ ನೀರು ನಮ್ಮ ಏನು ವಾಟರ್ ಟೇಬಲ್ ಏನೈತೆ ಅದು ಚಾರ್ಜ್ ಆಗಿದೆ ಇನ್ನೂ ರೀಚಾರ್ಜ್ ಮಾಡೋಕ್ಕೆ ಏನು ಪ್ರಮಾಣ ಉಳಿಸ್ಬೇಕು ನಂಗೆ ಇದೊಂದು ದೊಡ್ಡ ಪಾಠ ನಮಗೆ ಏನಂದರೆ ನೀರಿದ್ದರೂ ತುಂಬ ನೀರು ಇದ್ರೂ ನಮಗಾಗಲೇ ನೀರಿನ ಆಕಾರ ಶುರುವಾಗಿದೆ ನಾವು ವಾಟರ್ ಮ್ಯಾನೇಜ್ಮೆಂಟನ್ನ ವಾಟರ್ ಟೇಬಲನ್ನು ಫಿಲ್ ಮಾಡೋಕ್ಕೆ ನಾವು ಮಾಡಿದ್ದೀವಿ ಅದು ಈಗ ಮೇಲೆ ಬರ್ತಾ ಇದೆ ಲಾಸ್ಟ್ ಇಯರು ನಮಗೆ ಅಭಾವ ಇತ್ತು ಪ್ಲಸ್ ಡೌಟ್ ಅಂತ ಡಿಕ್ಲೇರ್ ಮಾಡಿದ್ವಿ ಈಗ ಯಾಗಲಿ ಎರಡು ಸಾವಿರದ ಇಸ್ವಿಯಿಂದ ಇಲ್ಲಿ ತನಕ ಹದಿನೇಳು ವರ್ಷ ಡ್ರೌಟ್ ಅಂದರೆ ಬರಗಾಲ ಬರಗಾಲ ಇದು ಇನ್ನೂ ಜಾಸ್ತಿ ಆಯ್ತಾನೆ ಅಂತದೆ ಅದನ್ನು ಯಾವ ಥರ ನೀಗಿಸ್ಬೇಕು ಅನ್ನೋದ್ರ ಬಗ್ಗೆ ನಾವು ಅದೇ ಹೇಳಿದ್ನಲ್ಲ ವಾಟರ್ ಡೇ ಇರೋದಕ್ಕೆ ಮೆಸೇಜ್ ಕೊಟ್ಟಿದ್ದ ಅದೇ ಇಂಪಾರ್ಟೆಂಟ್ ನಾನು ಕನ್ಸರ್ವೇಷನ್ ಮಾಡಬೇಕು ಮತ್ತು ನಾವೇನು ಕೆರೆ ಕಟ್ಟೆಗಳಿದ್ವು ಅದನ್ನು ಏನು ಒತ್ತುವರಿ ಮಾಡ್ತಾರೆ ದಯವಿಟ್ಟು ಜನರು ಅದನ್ನು ಅರ್ತ್ಕೊಂಡು ತೆಗಿಬೇಕು ಯಾಕೆಂದರೆ ಜಾಸ್ತಿ ನೀರು ತುಂಬಿಕೊಂಡ್ರೆ ವಾಟರ್ ಟ್ಯಾಂಕ್ ರೀಚಾರ್ಜ್ ಆಗಕ್ಕೆ ಸಾಧ್ಯ ಅದನ್ನ ಅದನ್ನು ರೈತರು ಜನರು ಹಳ್ಳಿಯಲ್ಲಿ ಅದೆಷ್ಟು ಇಂಪಾರ್ಟೆಂಟ್ ಹಿಂದ್ಗಡೆ ಸೈಂಟಿಫಿಕ್ಕಾಗಿ ಮಾಡಿರೋಂಥದ್ದಲ್ಲ ನಮ್ಮ ಹಿರಿಯರೆಲ್ಲ ಯಾರು ಪ್ರತಿ ಹಳ್ಳಿಗಳಲ್ಲೂ ಅದನ್ನು ಯಾಕೆ ಮಾಡೋದು ಕೆರೆ ಕಟ್ಟೆಗಳ ನಾನು ಇವಾಗ ನಮ್ಗೆ ಅರ್ಥ ಇದೆ ಎಲ್ಲರಿಗೂ ಗೊತ್ತಿರೋಂಥದ್ದೇ ಆದರೆ ಸುಮಾರು ಕಡೆ ಉಂಚಾಕ್ಬಿಟ್ಟಿದ್ದೀವಿ ಸುಮಾರು ಕಡೆ ಒತ್ತುವರಿ ಮಾಡಿಬಿಟ್ಟಿದ್ದೀವಿ ಇದನ್ನೆಲ್ಲ ತೆಗಿಬೇಕು ಇಲ್ಲ ಅಂದ್ರೆ ಇದೆ ತರ ನೀರಿದ್ರೂ ನಮಗೆ ನೀರು ಸಾಕಾಯ್ತಲ್ಲ ಅಂದ್ರೆ ಅರ್ಥವಾಗುತ್ತೆ ಸರ್ ಹೇಮ ಎಸ್ ಸಂತೋಷ್ ಕುಮಾರ್ ಓವರ್ಬೇಕು ಎಲ್ಐಸಿ ಓವರ್ಬೇಕು ಮಲ್ಲಿಕೌನ್ಸಿಲರ್ ಸರ್ ನೇಗನೆ ದತ್ಕೋಡ ಪಂಚಾಯಿತಿ ಎಸ್ ಫೀಟರ್ ಬಾದೂರ್ ಸಾಹೇಬ್ 5 men bad 경찰 He is our coating Hahri ಕರೆಂಟ್ ಮತ್ತೆ ಬರಬೋದಾ ಕರೆಂಟ್ ಇಲ್ದವರು ಬರ್ಬೋದೇನಾ ಇಂಟು